ನಮಸ್ಕಾರ. ಕಳೆದ ವಾರ ಕಾಡಾನೆ ಬೈರ ಪ್ರತ್ಯಕ್ಷನಾಗಿದ್ದ ಚಾರ್ಮಾಡಿ ಘಾಟ್ನಲ್ಲಿ ಅಲ್ಲೇ ಓಡಾಡ್ತಾ ಇದ್ದಾನೆ. ಮುಂಚೆ ಮೂಡಿಗೆರೆ ಭಾಗದಲ್ಲಿ ಅಂದ್ರೆ ಸುಮಾರು 4 ವರ್ಷದ ಹಿಂದೆ ಮೂಡಿಗೆರೆ ಭಾಗದಲ್ಲಿ ಕಾಣ ಸಿಗ್ತಿದ್ದ, ಈಗ ಚಾರ್ಮಾಡಿ ಘಾಟ್ನಲ್ಲಿ ಕಾಣ ಸಿಗ್ತಿದ್ದ. ಅಲ್ಲೇ ಒಂದು ಫಾರೆಸ್ಟ್ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾನೆ, ಆಗಾಗ ರಸ್ತೆಗೂ ಕೂಡ ಬರ್ತಾನೆ. ನಿನ್ನೆ ರಾತ್ರಿ ಕೂಡ ಅಷ್ಟೇನೆ, ಅವನ ಪಾಡಿಗೆ ಅವನು ರಸ್ತೆಯ ಪಕ್ಕದಲ್ಲಿ ಮೇಯ್ತಾ ಇರ್ತಾನೆ. ಆದ್ರೆ ಆ ಕಡೆಯಿಂದ ಬೊಲೆರೋ ಗಾಡಿ ಬರ್ತಾ ಇರುತ್ತೆ. ಅವ್ರು ಏನಾಗ್ತಾರೆ ಅಂದ್ರೆ ಈ ಒಂದು ದೈತ್ಯವಾದಂತಹ ಕಾಡಾನೆಯನ್ನ ಕಂಡು ಸ್ವಲ್ಪ ಗಾಬರಿ ಆಗ್ತಾರೆ. ಅದೇ ಒಂದು ಗಾಬರಿಯಲ್ಲಿ ಹಳ್ಳಕ್ಕೆ ಗಾಡಿನ ಕೂಡ ಮೂವ್ ಮಾಡ್ತಾರೆ, ಹಳ್ಳದಲ್ಲಿ ಸಿಕ್ಕಾಕೊಳ್ಳುತ್ತೆ. ಯಾರಿಗೂ ಕೂಡ ತೊಂದರೆ ಆಗಿಲ್ಲ. ನಂತರ ಅಕ್ಕಪಕ್ಕ ಸ್ಥಳೀಯರಾಗಿರ್ಬೋದು, ಅಲ್ಲಿರುವಂತಹ ಬೇರೆ ಪ್ರಯಾಣಿಕರು ಎಲ್ಲರೂ ಕೂಡ ಅವರು ಬಂದು ಅವರಿಗೆ ಹೆಲ್ಪ್ ಮಾಡ್ತಾರೆ. ನಂತರ ಗಾಡಿಯನ್ನ ಮೇಲೆತ್ತುವಂತ ಕೆಲಸವನ್ನು ಕೂಡ ಮಾಡ್ತಾರೆ. ಸೊ ಈ ರೀತಿ ಅವರು ಕೂಡ ಬಚಾವಾಗಿದ್ದಾರೆ. ಅಲ್ಲಿ ಎಚ್ಚರಿಕೆಯಿಂದ ಓಡಾಡ್ಬೇಕು, ಯಾಕಂದ್ರೆ ರಾತ್ರಿ ಹೊತ್ತು ಆನೆಗಳು ಕೂಡ ಸಂಚಾರ ಮಾಡ್ತಾ ಇರುತ್ತೆ. ಸೊ ಬೆಳಗ್ಗೆ ಅಂತೂ ಓಡಾಡಕ್ಕಾಗಲ್ಲ, ಕಂಪ್ಲೀಟ್ ಆಗಿ ವೆಹಿಕಲ್ಸ್ ಸೌಂಡ್ ಎಲ್ಲವೂ ಕೂಡ ಇರುತ್ತೆ. ರಾತ್ರಿ ಹೊತ್ತಾದ್ರೂ ಅದಕ್ಕೆ ಓಡಾಡಕ್ಕೆ ಅವಕಾಶ ಮಾಡ್ಕೊಡ್ಬೇಕು. ಹಾಗಾಗಿ ಅದು ಮೇವು ತಿಂತಾ ಇರುತ್ತೆ. ಆ ಒಂದು ಟೈಮ್ನಲ್ಲಿ ಈ ವ್ಯಕ್ತಿ ಏನ್ ಮಾಡ್ತಾರೆ ಅಂದ್ರೆ ಸ್ವಲ್ಪ ಕಾಡನ್ನ ನೋಡಿ ಸ್ವಲ್ಪ ಗಾಬರಿ ಆಗ್ತಾರೆ. ಈ ಒಂದು ಕಾಡಾನೆ ಹೆಸರೇ ಮೂಡಿಗೆರೆ ಭೈರ. 4 ವರ್ಷದ ಹಿಂದೆ ಏನೊಂದು ಮೂಡಿಗೆರೆ ಭಾಗದಲ್ಲಿ ನೇಮ್ ಮಾಡಿತ್ತು, ಅದೇ ಒಂದು ಆನೆ ಈಗ ಚಾರ್ಮಾಡಿ ಘಾಟ್ನಲ್ಲಿರೋದು. ಸೊ ಚಾರ್ಮಾಡಿ ಘಾಟ್ನಲ್ಲಿ ಕಾಣಿಸ್ಕೋತಾ ಇರುತ್ತೆ ಆಗಾಗ. ಕಳೆದ ವಾರ ಕೂಡ ಚಾರ್ಮಾಡಿ ಘಾಟ್ನಲ್ಲಿ ಕಾಣಿಸ್ಕೊಂಡಿತ್ತು. ಅದೇ ರೀತಿ ನಿನ್ನೆ ರಾತ್ರಿ ಕೂಡ ಅದ್ರ ಪಾಡ್ಗದು ಯಾರಿಗೂ ಕೂಡ ತೊಂದರೆ ಕೊಟ್ಟಿಲ್ಲ, ಅಟ್ಯಾಕ್ ಕೂಡ ಮಾಡಿಲ್ಲ, ಏನು ಕೂಡ ಮಾಡಿಲ್ಲ. ಅದ್ರ ಪಾಡ್ಗದು ರಸ್ತೆಯ ಪಕ್ಕದಲ್ಲಿ ಮೇಯ್ತಾ ಇರುತ್ತೆ. ಆದ್ರೆ ಒಂದು ವ್ಯಕ್ತಿಗೆ ಸ್ವಲ್ಪ ಭಯ ಆಗುತ್ತೆ ಕಾಡಾನೆನ ನೋಡಿ. ಸೊ ಹೀಗಾಗಿ ಅವರು ಹಳ್ಳಕ್ಕೆ ಒಂದು ಗಾಡಿನ ಮೂವ್ ಮಾಡ್ಬಿಡ್ತಾರೆ, ಹಳ್ಳಕ್ಕೆ ಬಿದ್ದೋಗುತ್ತೆ ಗಾಡಿ. ಸೊ ಆ ರೀತಿಯ ಒಂದು ಪರಿಸ್ಥಿತಿನ ರಾತ್ರಿ ಆಗುತ್ತೆ. ಸೊ ಹೀಗಾಗಿ ಎಲ್ಲರೂ ಕೂಡ ಎಚ್ಚರದಿಂದ ರಾತ್ರಿ ಹೊತ್ತು ಸಂಚಾರ ಮಾಡುವಂತ ಟೈಮ್ನಲ್ಲಿ ಎಚ್ಚರದಿಂದ ಓಡಾಡಬೇಕಾಗುತ್ತೆ. ಸೊ ಕಾಡಾನೆ ಯಾರಿಗೂ ಕೂಡ ಒಂದು ಬೈರ ಇಲ್ಲಿ ತನಕ ಯಾರಿಗೂ ಕೂಡ ಬಹುಶಃ ಅಟ್ಯಾಕ್ ಮಾಡಿಲ್ಲ ಅಂತ ಅನ್ಕೊಳ್ತೀನಿ. ಆದ್ರೆ ಈಗಂತೂ ಸದ್ಯಕ್ಕೆ ಯಾವುದೇ ರೀತಿ ಪ್ರಾಣಹಾನಿ ಆಗಿರ್ಬೋದು ಏನೂ ಕೂಡ ಮಾಡಿಲ್ಲ ಬೈರ. ಸೊ ಕಾಡಿನಲ್ಲಿದ್ದಾನೆ, ಆಗಾಗ ಇದಕ್ಕೆ ಬರ್ತಾ ಇರ್ತಾನೆ. ಅಂದ್ರೆ ಚಾರ್ಮಾಡಿ ಘಾಟ್ ಹತ್ರ ರೋಡ್ ಹತ್ರ ಕೂಡ ಬರ್ತಾ ಇರ್ತಾನೆ, ಕಾಣ ಸಿಗ್ತಾ ಇರ್ತಾನೆ. ಅವನ್ ಪಾಡ್ಗೆ ಅವ್ನು ಇರ್ತಾನೆ, ಯಾರಿಗೂ ಕೂಡ ತೊಂದರೆ ಕೊಟ್ಟಿಲ್ಲ. ಕಾಡಾನೆಗೂ ಕೂಡ ಅದಕ್ಕೆ ಒಂದು ಫ್ರೀಡಮ್ ಕೊಡ್ಬೇಕಾಗುತ್ತೆ. ಯಾಕಂದ್ರೆ ಬೆಳಗ್ಗೆ ಅಂತೂ ಓಡಾಡಕ್ಕಾಗಲ್ಲ, ರಾತ್ರಿ ಆದ್ರೂ ಓಡಾಡಕ್ಕೆ ಅದಕ್ಕೆ ಅವಕಾಶವನ್ನ ಮಾಡ್ಕೊಡ್ಬೇಕು. ಸೊ ಯಾರು ಕೂಡ ತೊಂದರೆ ಮಾಡಬಾರ್ದು. ಅವ್ರ ಪಾಡ್ಗೆ ಅವ್ರು ಸಂಚಾರ ಮಾಡಿದ್ರೆ ಆನೆ ಅದ್ರ ಪಾಡ್ಗದು ರಸ್ತೆ ದಾಟುವಂತದ್ದಾಗಿರ್ಬೋದು, ಸೊ ಕಾಡಿಗೆ ಹೋಗಿ ಬರುವಂತದ್ದಾಗಿರ್ಬೋದು, ಎಲ್ಲವೂ ಕೂಡ ಮಾಡ್ಕೋತಾ ಇರುತ್ತೆ.